ಯಾವುದೇನು ಮಾಹಿತಿಗಳೇನಿಲ್ಲ. ಅದಂತೂ ಹಿಟ್ ಅಂಡ್ ರನ್ನು, ಹಿಟ್ and run, ಯಾವ ಹಿಟ್ ಅಂಡ್ ರನ್ನು ಇಲ್ಲ. ನಿಮ್ಮ ಜೊತೆ ಕೆಲವು ವಿಷಯ ಚರ್ಚೆ ಮಾಡಿದಾಗ ಯಾವುದೋ 500 ಹೊಸದಾಗಿ ಲೈಸೆನ್ಸ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅವರೇನು ತೀರ್ಮಾನ ಮಾಡಿದ್ದಾರೆ ಅದರ ಬಗ್ಗೆ ಅವತ್ತೇ ಹೇಳಿದೆ. 700 ಅವತ್ತೇ ನಾನು ಹೇಳಿದ್ದೀನಿ. ಪಾಪ ಕೆಲವರು ಹೇಳ್ತಾರೆ ದಾಖಲೆ ಕೊಡಿ, ದಾಖಲೆ ಕೊಡಿ ಅಂತ. ಏನು ದಾಖಲೆ ಕೊಡ್ತೀರಿ? 25 ಲಕ್ಷ ರೂಪಾಯಿನ ಎಕ್ಸೈಸ್ DC ಸಮೇತ ಇಬ್ಬರು ಅಧಿಕಾರಿಗಳು ಸೇರಿ ದುಡ್ಡನ್ನು ತಗೊಂಡಿರ್ತಕ್ಕಂಥದ್ದು ಕ್ಯಾಶನ್ನ ಲೋಕಾಯುಕ್ತದವ್ರು ಹಿಡ್ದಾಗಿದೆ. ಇನ್ಯಾವ ನಿಮಗೆ ದಾಖಲೆ ಬೇಕು ಪ್ರಿಯಾಂಕ್ ಖರ್ಗೆ ಅವರೇ? ಇದು ನಡೀತಾ ಇರ್ತಕ್ಕಂಥದ್ದು. ಇನ್ನು ವಾಲ್ಮೀಕಿ ಹಗರಣ, ಅವನ ಯಾರನ್ನ ಪದ್ಮರಾಜ ಪದ್ಮನಾಭ ಹಾಕೋರಲ್ಲ, ಅಲ್ಲಿ ಹಾಕಿದ್ರಲ್ಲ, ಆ ವ್ಯಕ್ತಿಯನ್ನ ಪೋಸ್ಟಿಂಗ್ ಕೊಡ್ಲಿಕ್ಕೆ ಅವಕಾಶ ಇತ್ತ? ಆಮೇಲೆ ಏನೇನಾಗಿದೆ ಪ್ರೊಸೀಡಿಂಗು ಇವತ್ತವ್ರಿಗೆ ಯಾರು ಚರ್ಚೆ ಮಾಡಿಲ್ಲ ಅದ್ರ ಬಗ್ಗೆ. ನನ್ನ ಹತ್ರ ಮಾಹಿತಿ ಇಟ್ಕೊಂಡಿದ್ದೀನಿ ಯಾವ್ಯಾವ ಥರ ನಂತರ ಆದಂಥ ಡ್ಯಾಮೇಜ್ನ ಸರಿಪಡಿಸೋಕ್ಕೆ ಈ ಸರ್ಕಾರ ಏನೇನು ನಡೆಸಿದ್ದಾರೆ ಎಲ್ಲ ಮಾಹಿತಿಗಳಿದೆ. ಯಾವುದೇನು ಮಾಹಿತಿಗಳೇನಿಲ್ಲ. ಅದಂತೂ ಹಿಟ್ ಅಂಡ್ ರನ್ನು, ಹಿಟ್ and run, ಯಾವ ಹಿಟ್ ಅಂಡ್ ರನ್ನು ಇಲ್ಲ. ನಿಮ್ಮ ಕರ್ಮಕಾಂಡಗಳನ್ನ ಹೇಳಲಿಕ್ಕೆ ಬೇಕಾದಷ್ಟು ಮಾಹಿತಿಗಳು ಇಟ್ಕೊಂಡಿದ್ದೀವಿ. ಆದರೆ ಏನು ಮಾಡೋದು, ಏನು ಹೇಳಿದ್ರು ನಿಮ್ಮಿಂದ ಈ ನಾಡಿನ ರಕ್ಷಣೆಯನ್ನು ಮಾಡ್ತಕ್ಕಂಥ ಒಂದು ಕಿಂಚಿತ್ತು ನಿಮ್ಮಲ್ಲಿ ಪಾಪ ಪ್ರಜ್ಞೆ ಅನ್ನೋದಿಲ್ಲ ಈ ಸರ್ಕಾರದಲ್ಲಿ. ಯಾವುದೇನು ಮಾಹಿತಿಗಳೇನಿಲ್ಲ. ಅದಂತೂ ಹಿಟ್ ಅಂಡ್ ರನ್ನು, ಹಿಟ್ and run, ಯಾವ ಹಿಟ್ ಅಂಡ್ ರನ್ನು ಇಲ್ಲ. ನಿಮ್ಮ ಜೊತೆ ಕೆಲವು ವಿಷಯ ಚರ್ಚೆ ಮಾಡಿದಾಗ ಯಾವುದೋ 500 ಹೊಸದಾಗಿ ಲೈಸೆನ್ಸ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅವರೇನು ತೀರ್ಮಾನ ಮಾಡಿದ್ದಾರೆ ಅದರ ಬಗ್ಗೆ ಅವತ್ತೇ ಹೇಳಿದೆ. 700 ಅವತ್ತೇ ನಾನು ಹೇಳಿದ್ದೀನಿ. ಪಾಪ ಕೆಲವರು ಹೇಳ್ತಾರೆ ದಾಖಲೆ ಕೊಡಿ, ದಾಖಲೆ ಕೊಡಿ ಅಂತ. ಏನು ದಾಖಲೆ ಕೊಡ್ತೀರಿ? 25 ಲಕ್ಷ ರೂಪಾಯಿನ ಎಕ್ಸೈಸ್ DC ಸಮೇತ ಇಬ್ಬರು ಅಧಿಕಾರಿಗಳು ಸೇರಿ ದುಡ್ಡನ್ನು ತಗೊಂಡಿರ್ತಕ್ಕಂಥದ್ದು ಕ್ಯಾಶನ್ನ ಲೋಕಾಯುಕ್ತದವ್ರು ಹಿಡ್ದಾಗಿದೆ. ಇನ್ಯಾವ ನಿಮಗೆ ದಾಖಲೆ ಬೇಕು ಪ್ರಿಯಾಂಕ್ ಖರ್ಗೆ ಅವರೇ? ಇದು ನಡೀತಾ ಇರ್ತಕ್ಕಂಥದ್ದು. ಇನ್ನು ವಾಲ್ಮೀಕಿ ಹಗರಣ, ಅವನ ಯಾರನ್ನ ಪದ್ಮರಾಜ ಪದ್ಮನಾಭ ಹಾಕೋರಲ್ಲ, ಅಲ್ಲಿ ಹಾಕಿದ್ರಲ್ಲ, ಆ ವ್ಯಕ್ತಿಯನ್ನ ಪೋಸ್ಟಿಂಗ್ ಕೊಡ್ಲಿಕ್ಕೆ ಅವಕಾಶ ಇತ್ತ? ಆಮೇಲೆ ಏನೇನಾಗಿದೆ ಪ್ರೊಸೀಡಿಂಗು ಇವತ್ತವ್ರಿಗೆ ಯಾರು ಚರ್ಚೆ ಮಾಡಿಲ್ಲ ಅದ್ರ ಬಗ್ಗೆ. ನನ್ನ ಹತ್ರ ಮಾಹಿತಿ ಇಟ್ಕೊಂಡಿದ್ದೀನಿ ಯಾವ್ಯಾವ ಥರ ನಂತರ ಆದಂಥ ಡ್ಯಾಮೇಜ್ನ ಸರಿಪಡಿಸೋಕ್ಕೆ ಈ ಸರ್ಕಾರ ಏನೇನು ನಡೆಸಿದ್ದಾರೆ ಎಲ್ಲ ಮಾಹಿತಿಗಳಿದೆ.
ಯಾವುದೇನು ಮಾಹಿತಿಗಳೇನಿಲ್ಲ. ಅದಂತೂ ಹಿಟ್ ಅಂಡ್ ರನ್ನು, ಹಿಟ್ and run, ಯಾವ ಹಿಟ್ ಅಂಡ್ ರನ್ನು ಇಲ್ಲ. ನಿಮ್ಮ ಕರ್ಮಕಾಂಡಗಳನ್ನ ಹೇಳಲಿಕ್ಕೆ ಬೇಕಾದಷ್ಟು ಮಾಹಿತಿಗಳು ಇಟ್ಕೊಂಡಿದ್ದೀವಿ. ಆದ್ರೆ ಏನು ಮಾಡೋದು, ಏನು ಹೇಳಿದ್ರು ನಿಮ್ಮಿಂದ ಈ ನಾಡಿನ ರಕ್ಷಣೆಯನ್ನು ಮಾಡ್ತಕ್ಕಂಥ ಒಂದು ಕಿಂಚಿತ್ತು ನಿಮ್ಮಲ್ಲಿ ಪಾಪ ಪ್ರಜ್ಞೆ ಅನ್ನೋದಿಲ್ಲ ಈ ಸರ್ಕಾರದಲ್ಲಿ.
ಸರ್, ಈಗ ನಿಮ್ಮ ಶಾಸಕ.